ತನಿಖೆ ನಡೆದಿಲ್ಲ ಅಂತ, ತನಿಖೆಯಲ್ಲಿ ಎಲ್ಲೂ ನಿಮ್ಮೆಲ್ಲ ಆರೋಪ ಇಲ್ಲ ಅಂತ ಹೇಳ್ತೀರಾ. ಈಗ ಸರ್ಕಾರದವರು ಅಥವಾ ಬಿಜೆಪಿ
ನಮ್ಮ ಜುಡಿಷಿಯಲ್ ಎನ್ಕ್ವೈರಿ ಕಮಿಷನ್ ಐತೆ.
ಸತ್ಯಾಸತ್ಯತೆ.
ನಾನು ಅದಕ್ಕೋಸ್ಕರನೇ ಈ ಪತ್ರಿಕೆಗಳಲ್ಲಿ ಬಂದ ಮೇಲೆ ಜುಡಿಷಿಯಲ್ ಕಮಿಷನ್ ಅನ್ನು ಅಪಾಯಿಂಟ್ ಮಾಡಿದ್ದೀವಿ. ನಮ್ಮ ಸರ್ಕಾರ ಜುಡಿಷಿಯಲ್ ಕಮಿಷನ್ ಅನ್ನು ಅಪಾಯಿಂಟ್ ಮಾಡಿದ್ದೀವಿ under the Commission Act, I mean Commission of Enquiry Act.
MUDA
MUDA ಇದ್ರ ಮೇಲೆ.
ವ್ಯವಹಾರದ. ಹೌದು.
ಆಮೇಲೆ ಹೇಳ್ತೀನಿ ಕಾನೂನು ಸ್ವರೂಪ ಎಲ್ಲ ಈಗಲೇ ಹೇಳಕ್ಕಾಗಲ್ಲ ನಿಮಗೆ. ಕಾನೂನು ಹೋರಾಟ ಮಾಡ್ತೀವಿ. We have taken a decision to fight this illegal conspiracy. It is a big conspiracy hatched out by the BJP and JDS and also Government of India, and they have utilized the governor's office.
Governor's of
ಒಬ್ರು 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 ಕೇಳಿ, ಆಮೇಲೆ ನೀವು ಕೇಳಿ, ಇವ್ರು ಕೇಳಲಿ, ಆಮೇಲೆ ನೀವು ಕೇಳಿ. ತಾಳಪ್ಪ, ಇವನು ಕೂತಿರೋದು.
ಸರ್, ರಾಜ್ಯಪಾಲರ ಈ ನಡೆಯ ವಿರುದ್ಧ ರಾಷ್ಟ್ರಪತಿಗಳಿಗೆ ದೂರು ಕೊಡ್ತೀರಾ ಮತ್ತು ಕೇಂದ್ರ ಅವರನ್ನ ವಾಪಸ್ ಕರೆಸ್ಕೊಳ್ಳಿ ಅಂತ ಹೇಳಿ ಮನವಿ ಮಾಡ್ತೀರಾ?
ಈಗ ಸದ್ಯಕ್ಕೆ ಇಷ್ಟ.
ಈಗ ಸದ್ಯಕ್ಕೆ ಕ್ಯಾಬಿನೆಟ್ನೆಲ್ಲ ಅದು ಚರ್ಚೆ ಆಗಿಲ್ಲ, ಅದನ್ನು ತೀರ್ಮಾನ ಮಾಡಿಲ್ಲ.
ಮತ್ತೆ ನಾನು
ಅದನ್ನ ಮುಂದಿನ ದಿನಗಳಲ್ಲಿ ನಾವು ಹೈಕಮಾಂಡ್ ಅವ್ರ ಜೊತೆ ಮಾತಾಡಿ ಚರ್ಚೆ ಮಾಡ್ತೀವಿ. Because ನಮ್ಮಲ್ಲಿ ಇಂಡಿಯಾ ಇದೆಯಲ್ಲ ಅಪೋಸಿಷನ್ ಅವರು, ಅವ್ರ ಜೊತೆಲೂ ಕೂಡ ಚರ್ಚೆ ಮಾಡಬೇಕಾಗ್ತದೆ. ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ನಾವು ಒಂದು ತೀರ್ಮಾನಕ್ಕೆ ಬರ್ತೀವಿ.
ಸರ್, ಪಿ ದೇಸಾಯಿ ನೇತೃತ್ವದ ನ್ಯಾಯಾಂಗ ತನಿಖೆ ಎಲ್ಲಿಗೆ ಬಂದಿದೆ ಸರ್? ಪಿ ದೇಸಾಯಿ ನೇತೃತ್ವದ ನ್ಯಾಯಾಂಗ ತನಿಖೆ ಎಲ್ಲಿಗೆ ಬಂದಿದೆ?
ಯಾವುದು ಈಗ ಪ್ರಾರಂಭ ಆಗಿದೆ,
ಈಗ ನ್ಯಾಯಾಂಗ ತನಿಖೆ ಕೊಟ್ಟಿದ್ದಾರೆ, ಅವರಿಗೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ.
ಸರ್, ಒಂದ್ ಪ್ರಶ್ನೆ ಸರ್.
ಯಾರು? Why on what for I should resign? Tell me why I should resign. See, according to me, the governor has to resign because he acted like a puppet in the hands of the Government of India.
Yes, thank you.
ಇಲ್ಲ, ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿದ್ವಿ. ನೀವು ಕೇಳಿದ್ರಲ್ಲ ಅಂತ ಹೇಳಿದ್ದೀನಿ ನಾನು. ನೀವು ಕೇಳಿದ್ರಲ್ಲ, on what, why I should resign? Tell me, what is the offence that I have committed?
ಬಡವರಿಗೆ ಸಹಾಯ ಮಾಡೋದು ಅಪರಾಧ.
See, ಇದು ಯಾಕೆ ಅಂತಂದ್ರೆ ಅವರು ಬಿಜೆಪಿಯವರು ಜೆಡಿಎಸ್ನವರು ರಾಜಕೀಯವಾಗಿ ಮಾಡಿ ಅಂತಾರೆ, ಇವರು ಆಕ್ಟ್ ಮಾಡಿದ್ದಾರೆ, ಡ್ಯಾನ್ಸ್ ಮಾಡ್ತಾರೆ. ಇದು ದೊಡ್ಡ ಕಾನ್ಸ್ಪಿರಸಿ ಷಡ್ಯಂತ್ರ.
ಸರ್, ನಿಮ್ಮ 40-65 ವರ್ಷಗಳ ಪೊಲಿಟಿಕಲ್
ರಾಜಕೀಯ ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಅದನ್ನ ನಮ್ಮ ಅಧ್ಯಕ್ಷರು You will tell.
ಹೇಳ್ತಾರೆ. Not now, but tomorrow.
ಈ ಪ್ರಕರಣ ನಿಮ್ಮ ರಾಜಕೀಯವಾಗಿ ದೊಡ್ಡ ಹಿನ್ನಡೆ ಅಂತ ಅನ್ಸುತ್ತೆ. ಈ ಪ್ರಕರಣ, ಮೋಡಾ ಪ್ರಕರಣ ಏನಿದೆ, ಇದು ರಾಜಕೀಯವಾಗಿ ನಿಮಗೆ ಹಿನ್ನಡೆ ಅಂತ ಅನಿಸ್ತಾ ಇದೆಯಾ?
ಇಲ್ಲ, ಬಿಜೆಪಿ ಅವರು ಎಕ್ಸ್ಪೋಸ್ ಆದರು.
ಯಾಕೆ? ನಾನು ಇದರಿಂದ ಇನ್ನೂ ನಾವು ಸ್ಟ್ರಾಂಗ್ ಆಗ್ತಾ ಇದ್ದೀವಿ.
ಬಿಜೆಪಿ ಎಕ್ಸ್ಪೋಸ್ ಆಗ್ತದೆ.
ಬಿಜೆಪಿ ಎಕ್ಸ್ಪೋಸ್ ಆಗ್ತಾ ಇದೆ, ಜೆಡಿಎಸ್ ಎಕ್ಸ್ಪೋಸ್ ಆಗ್ತಾ ಇದ್ದಾರೆ. ರಾಜಕೀಯವಾಗಿ ಮಾಡ್ತಾ ಇದ್ದೀರಿ ಅಂತೇಳಿ ಈ ರಾಜ್ಯದ ಜನರಿಗೆಲ್ಲ ಗೊತ್ತಾಗ್ತಾ ಇದೆ.
ಮೈಸೂರಿನಲ್ಲಿ ಮೈಸೂರಿನ ಸಭೆಯಲ್ಲಿ
ಸುಳ್ಳು ಹೇಳ್ತಾ ಇದ್ದಾರೆ. ಸುಳ್ಳು ಯಾವುದೇ ಇಶ್ಯೂ ಇಲ್ಲದೆ ಹೋದ್ರು ಕೂಡ ಯಾವ ನಾನ್ ಇಶ್ಯೂನ ಇಶ್ಯೂ ಮಾಡಕ್ ಕೊಟ್ಟಿದ್ದಾರೆ ಅಂತೇಳಿ they will be exposed. Both BJP and JDS, they will be exposed. ಅದು it is a set back to JDS and BJP.